ನಡೀತು, ದಲಿತರನ್ನ ಸುಟ್ಟು ಹಾಕಿದ್ರು. ಅದು ಆ ದಲಿತರಿಗೆ ನ್ಯಾಯ ಕೊಡ್ಸಕ್ಕೆ ನಿಮ್ಮ ಅಪ್ಪನ ಕೈಲೂ ಆಗ್ಲಿಲ್ಲ, ಇನ್ನು ನೀವೇನ್ ಮಾಡ್ತೀರಿ? ಕಳೆದ ನಲವತ್ತೈದು ವರ್ಷಗಳಿಂದ ಕಲಬುರಗಿಯನ್ನ ಕೊಚ್ಚೆ ಮಾಡಿರೋರು ನೀವು, ಅಪ್ಪ ಮಗಳು ಮಗ. ನೀವು ಆ ಒಂದು ಊರನ್ನೇ ಉದ್ಧಾರ ಮಾಡ್ಲಿಕ್ಕೆ ಆಗದಂಥ ವ್ಯಕ್ತಿ ಜಗತ್ತಿನ ಎಲ್ಲಾ ವಿಚಾರಗಳ ಬಗ್ಗೆನೂ ಮಾತಾಡ್ತಿದ್ದೀರಿ. ನಿಮಗೆ ಮೀಡಿಯಾದವರು ನಿಮ್ಮನ್ನೊಬ್ಬನು ಕೂಗುಮಾರಿ ಆಗಿ ಅಷ್ಟೇನೆ ನೋಡುತ್ತೆ ಹೊರತು ನಿಮಗೆ ಯಾವುದೇ ನಿಮಗೆ ಮನ್ನಣೆಯನ್ನು ಕೊಡಲ್ಲ ಅವರು. ಅವ್ರಿಗೊಂದು ಸುದ್ದಿ ಬೇಕು, ಅದಕ್ಕೋಸ್ಕರ ತಗೊಳ್ತಾ ಇದ್ದಾರೆ ಅಷ್ಟೇನೆ. ಪ್ರಿಯಾಂಕ ಖರ್ಗೆ ನೀವು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಅಲ್ಲ. ಆದ್ರೆ ನಾನು ನಿಮಗೆ ಹೇಳ್ತೀನಿ, ನೀವು ಯಾವಾಗಲೂ ಕೂಡ ಅಂಬೇಡ್ಕರ್ ಸಂವಿಧಾನ, ಕಾನೂನು ಸುವ್ಯವಸ್ಥೆ ಎಲ್ಲ ಬಾಬಾ ಸಾಹೇಬರು ಎಲ್ಲರ ಬಗ್ಗೆ ಮಾತಾಡ್ತಿರಲ್ಲ ಪ್ರಿಯಾಂಕ್ ಖರ್ಗೆ. ಮೊನ್ನೆ ಮೈಸೂರಿನಲ್ಲಿ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ಸೇರಿದಂತ ಒಂಬತ್ತು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಕಗ್ಗೊಲೆ, ನೀವು ಯಾರು ಪತ್ರ ಬರ್ದಿರಲ್ಲ, ಸಿದ್ದರಾಮಯ್ಯನವ್ರ ಮೂಗಿನ ಕೆಳಗಡೆ ನಡೀತಲ್ಲ, ಒಂದು ಧ್ವನಿ ಎತ್ತಿದ್ರ ಸರ್? ಆ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ಸೇರಿದಂತಹ ಆ ಬಾಲಕಿ ಕೂಡ ದಲಿತ ಸಮಾಜಕ್ಕೆ ಸೇರಿದವಳಲ್ವಾ? ಆಕೆ ಬಗ್ಗೆ ಒಂದ್ ಮಾತಾಡಿದ್ರ ಸರ್ ನೀವು? ಆಕೆಗೆ ಏನಾದ್ರೂ ನ್ಯಾಯ ಕೊಡಬೇಕು ಅಂತ ನೀವು ಹೊರಟ್ರ? ಇಲ್ಲಿಗೆ ಬಂದು ಮೈಸೂರಿಗೆ ಬಂದು ಒಂದು ಮೀಟಿಂಗ್ ತಗೊಳ್ಳಿ ಅಂತ ಹೇಳಿ ಸಿದ್ದರಾಮಯ್ಯನವ್ರಿಗಾರು ಮನವಿ ಮಾಡ್ಕೊಂಡ್ರ, ಅಥವಾ ಸ್ವತಃ ನೀವಾದ್ರೂ ಬಂದ್ರ? ಆಕೆಗೆ ಒಂದು ಸಣ್ಣ ಪರಿಹಾರ ಕೊಡಬೇಕು ಅಂತಲೇ ನಿಮ್ಗೆ ಯಾವ ಥರ ಯೋಚನೆ ಆಯ್ತಾ? ಅದ್ರ ಬಗ್ಗೆ ಯಾವ ಥರ ಮಾತಾಡಿದಿರ ಸರ್? ಸರ್, ಆಕೆಯ ಕುಟುಂಬ ಗುಲ್ಬರ್ಗದಲ್ಲಿರೋರು ಹಬ್ಬ ಹರಿದಿನ ಬಂತು ಅಂದ್ರೆ ಮುಂಬೈಗೆ ಹೋಗ್ತಾರಂತೆ, ಡೆಲ್ಲಿಗೆ ಹೋಗ್ತಾರಂತೆ, ನಾರ್ತ್ ಇಂಡಿಯಾಕ್ಕೆ ಹೋಗ್ತಾರಂತೆ, ದಸರಾ ಬಂತು ಅಂದ್ರೆ ಮೈಸೂರಿಗೆ ಹೋಗ್ತಾರಂತೆ. ನಮ್ಮ ಕೈಲಿ ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಆಕೆಯ ಕುಟುಂಬದವರು. ಸರ್, ಒಂದು ದಿನನಾದ್ರೂ ತಿರುಗಿ ನೋಡಿದ್ರ ಸರ್ ಅವರಿಗೆ? ನಿಮ್ಮ ಕ್ಷೇತ್ರದಲ್ಲಿ ಇರೋರಿಗೆ ಆಧಾರ್ ಕೊಡ್ಸಕ್ ಕೊಡೋದಕ್ಕೂ ನಿಮ್ಮ ಹತ್ರ ಯೋಗ್ಯತೆ ಇಲ್ಲ. ನೀವು ಬಂದು ಆರ್ ಎಸ್ ಎಸ್ ಬಗ್ಗೆ, ರಾಷ್ಟ್ರ ಸೇವೆಯ ಬಗ್ಗೆ, ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ಲ. ಬಾಬಾ ಸಾಹೇಬ್ ಸಂವಿಧಾನನ ಇಷ್ಟೆಲ್ಲ ಮಾತಾಡೋಂಥವ್ರು ನೀವು ಆ ದಲಿತ ಸಮಾಜಕ್ಕೆ ಸೇರಿದಂತಹ ಬಾಲಕಿಗೆ ನ್ಯಾಯ ಕೊಡೋ ವಿಷಯದಲ್ಲಿ ಒಂದ್ಸರಿ ಏನಾದ್ರು ಬಾಯಿ ತೆರೆದ್ರ ಸರ್ ನೀವು? ಸರ್, ನಿಮ್ಮನ್ನ ಯಾಕೆ ಕೂಗುಮಾರಿ ಖರ್ಗೆ ಪೈಲ್ಸ್ ಪ್ರಿಯಾಂಕಾ ಅಂತ ಅಶ್ವಥ್ ನಾರಾಯಣ ಅವ್ರು ಕರೆದ್ರು ಅಂತ ತಿಳ್ಕೊಂಡಿದ್ರಿ? ಸುಮ್ಮನೆ ಯಾರು ಕರೆದಿಲ್ಲ ಸರ್. ಸರ್, ನಿಮ್ಮ ಸರ್ಕಾರ ಬರೋದಕ್ಕಿಂತ ಮೊದಲು ಪಿ ಎಸ್ ಐ ಹಗರಣ, ಪಿ ಎಸ್ ಐ ಹಗರಣ ಅಂತ ಬಾಯಿ ಬಡ್ಕೋತಾ ಇದ್ರಿ. ನಮ್ಮ ಹತ್ರ ದಾಖಲೆ ಇದೆ, ರೆಕಾರ್ಡಿಂಗ್ಸ್ ಇದೆ ಅಂತಂದ್ರಿ. ಇದೇ ನೀವು ಬೆಂಗಳೂರಿನಲ್ಲಿ, ಕಲಬುರಗಿನಲ್ಲಿ ಪ್ರೆಸ್ ಮೀಟನ್ನು ಮಾಡಿದ್ರಿ. ಸರ್, ನಿಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು. ಪಿ ಎಸ್ ಐ ಹಗರಣ ಏನಾಯಿತು ಸರ್? ಬಿಟ್ ಕಾಯಿನ್ ಬಗ್ಗೆ ಬಹಳ ನೀವು ಓತಪ್ರೋತವಾಗಿ ಮಾತಾಡ್ತಿದ್ದಂಥ ವ್ಯಕ್ತಿ ಬಿಟ್ ಕಾಯಿನ್ ಹಗರಣ ಆರೂವರೆ ಸಾವಿರ ಕೋಟಿ ನುಂಗಾಕ್ಬಿಟ್ಟಿದ್ದಾರೆ ಅಂತ. ಎರಡೂವರೆ ವರ್ಷ ಆಯಿತು, ಬಿಟ್ ಕಾಯಿನ್ ಹಗರಣ ಏನಾಯಿತು ಸರ್? ಫಾರ್ಟಿ ಪರ್ಸೆಂಟ್ ಸರ್ಕಾರ, ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತಂದ್ರೆ ಎನ್ಕ್ವೈರಿನೇ ಮಾಡ್ಲಿಲ್ವಲ್ಲ ಸರ್? ಆ ಎನ್ಕ್ವೈರಿ ಮಾಡ್ತೀವಿ, ಯಾವುದೋ ಹಗರಣಗಳು ಬಿಜೆಪಿ ಸರ್ಕಾರ ಸಂದರ್ಭದಲ್ಲಿ ನಡೆದಿರುವಂಥ ಹಗರಣಗಳ ಬಗ್ಗೆ ನಾವು ತನಿಖೆ ಮಾಡ್ತೀವಿ ಅಂತ ಸಮಿತಿ ಮಾಡಿ ಅದನ್ನು ಕೂಡ ಇವತ್ತು ಬರ್ಖಾಸ್ತ್ ಮಾಡಿರಲ್ಲ ಸರ್. ಯಾಕೆ? P C M P C M ಅಂತಂದ್ರೆ ಅದನ್ನು ಕೂಡ.